ನಮಸ್ಕಾರ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಭೂಷಣ್. ಶುಕ್ರವಾರ ಅಂತಂದ್ರೆ ನೆನಪಾಗೋದು ಇಡೀ ಕರ್ನಾಟಕದಲ್ಲಿ ಸಿನಿಮಾಗಳ ಬಿಡುಗಡೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಒಂದು ಬೆಂಗಳೂರಲ್ಲಿ ಶುಕ್ರವಾರ ಅಂತಂದ್ರೆ ಒಂದು ಹಬ್ಬನೇ ಅಂತಾನೆ ಹೇಳ್ಬೋದು. ಇವತ್ತು ಈ ಜಡ್ಜ್ಮೆಂಟ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ. ಫಸ್ಟ್ ಡೇ ಫಸ್ಟ್ ಶೋಗೆ ನಾವು ವೀರೇಶ್ ಥಿಯೇಟ್ರಿಗೆ ಬಂದಿದ್ದೀವಿ. ಮಾಗಡಿ ರೋಡ್ನಲ್ಲಿ ಇರ್ತಕ್ಕಂಥ ಒಂದು ವೀರೇಶ್ ಥಿಯೇಟ್ರು. ಜಡ್ಜ್ಮೆಂಟ್ ಸಿನಿಮಾದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು ಫಿಕ್ಷನಲ್ ಸ್ಟೋರಿ ಇಟ್ಕೊಂಡು, ನೈಜ ಘಟನೆಯನ್ನ ಇಟ್ಟುಕೊಂಡು, ಆ, ಒಂದು ತಿರುಳನ್ನು ಇಟ್ಟುಕೊಂಡು ಈ ಸಿನಿಮಾನ ಹೆಣೆದಿದ್ದಾರೆ. ಬಹುದೊಡ್ಡ ತಾರಾಂಗಣ ಹೊಂದಿರತಕ್ಕಂಥ ಈ cinema judgement V Ravichandran sir ಮತ್ತೆ ಆ, ಮೇಘನಾ ಗಾಂವ್ಕರ್, ಪ್ರಕಾಶ್ ಬೆಳವಾಡಿ, ದಿಗಂತ್, ಧನ್ಯ ರಾಮ್ಕುಮಾರ್, ಇನ್ನು ಸಾಕಷ್ಟು ಜನ ಬಹುದೊಡ್ಡ ತಾರಾಂಗಣ ಹೊಂದಿರತಕ್ಕಂಥ ಈ ಜಡ್ಜ್ಮೆಂಟ್ ಸಿನಿಮಾ. ಆ, ಬನ್ನಿ ನೋಡೋಣ ಈ ಒಂದು ಜಡ್ಜ್ಮೆಂಟ್ ಸಿನಿಮಾ ಏನಿದೆ, ಆ, ಅದ್ರ ಬಗ್ಗೆ ಆ, ವೀಕ್ಷಕರು, ಆ, ನೋಡಿರ್ತಕ್ಕಂಥ ಅಭಿಮಾನಿಗಳು ಕೇಳೋಣ, ಅವ್ರಿಗೆ ಏನನ್ಸುತ್ತೆ ಈ ಸಿನಿಮಾ, ಆ, ನೋಡೋಣ.
ಚೆನ್ನಾಗಿದೆ, ಇಂಟ್ರೆಸ್ಟ್ ಸ್ಟೋರಿ.
ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ, ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್.
ಆಕ್ಟಿಂಗ್ ಯಾರ್ದು ಇಷ್ಟ ಆಯ್ತು ಸರ್?
ತುಂಬಾ ಎಲ್ಲರೂ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಫಿಲಮ್ ಚೆನ್ನಾಗಿದೆ. ಫಸ್ಟ್ ಯುದ್ಧಕಾಂಡ ಅದು, ಇದು ಸೆಕೆಂಡ್ ಯುದ್ಧಕಾಂಡ ಇದು ಜಡ್ಜ್ಮೆಂಟ್ ಅದು.
ಸರ್, ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ. ರವಿಚಂದ್ರನ್
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ ಸರ್?
ಸರ್, ಮೂವಿ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ನೋಡ್ಬೋದು.
ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ.
ಬಂದು ಈಗಷ್ಟೇ ಫಸ್ಟ್ ಶೋ ನಾವು ಮುಗಿಸಿದ್ವಿ. ನಾನು ಒಂದಷ್ಟು ಫ್ರೆಂಡ್ಸ್ಗಳು ಹೇಳಿದೆ, ಆಕ್ಚುಲಿ ಟಿಕೆಟ್ಸ್ ಬುಕ್ ಮಾಡಿದ್ವಿ ಬನ್ನಿ ಅಂತ. ಸೊ ಅದಕ್ಕೆಲ್ಲ ಬರ್ತಾವ್ರೆ ಈಗ ನಮ್ಮ ಸ್ನೇಹಿತರು ಎಲ್ಲ ವಿಜಯನಗರ, ಆಮೇಲೆ ಬಸವೇಶ್ವರ ನಗರ ಎಲ್ಲ ಕಡೆ ಬರ್ತಾವ್ರೆ ಈಗ ಸಿನಿಮಾ. ಈಗ ನಾವು ಸಸ್ಪೆನ್ಸ್ ಥ್ರಿಲ್ಲರ್ ಓರಿಯೆಂಟೆಡ್ ಸಿನಿಮಾನ ನಾವು ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. ಇನ್ನೊಂದೇನಂದ್ರೆ ಈಗ ನಾವು ದೃಶ್ಯ ನೋಡಿದ್ವಿ ಫಸ್ಟ್. ದೃಶ್ಯ ನಮಗೆ ಫೇವ್ರೇಟ್ ಫಿಲಮ್. ಆಮೇಲೆ ಕನ್ನಡ ಸಿನಿಮಾ ಯಾವುದೇ ಒಳ್ಳೆ ಸಿನಿಮಾಗಳನ್ನ ನಾವು ಖಂಡಿತ ಬಿಡಲ್ಲ, ಅದಂತೂ ಸತ್ಯ.
ಲಾಯರ್ ಪಾತ್ರದಲ್ಲಿ ರವಿ ಸರ್ ಹೇಗೆ ಕಾಣಿಸ್ಕೊಂಡಿದ್ರು?
ಓ ಬೊಂಬಾಟು, ನೀವು ಅವಾಗಿಂದ ನೋಡ್ತಾ ಇದ್ದೀರಲ್ಲ. ಆ ಕಾಲದಲ್ಲಿ ರವಿ ಸರ್ ಫೇಮಸ್ ಬಂದು ಇದಕ್ಕೇನೆ, ಯಾವ್ದು ಲಾಯರ್ ಪಾತ್ರಕ್ಕೆ.
ಲಾಯರ್ ಪಾತ್ರ.
ಇವತ್ತು ಸು- ಸಾಕಷ್ಟು ಜನ ಅವ್ರ ಡೈಲಾಗ್ಸ್ ನ ಓಪನ್ ಆಗಿ ಹೇಳ್ತಾರೆ. ಸೊ ಅವ್ರ ಸಿನಿಮಾ ಬಂದ್ರೆ ನಾವು ಕ್ಯೂರಿಯಾಸಿಟಿ ಬೇರೆ ಲೆವೆಲ್ ಇದ್ದೇ ಇರುತ್ತಲ್ಲ.
ಈ ದೃಶ್ಯ ಟು ದೃಶ್ಯ ಒನ್ ಆ ರೇ ಆ ರೇಂಜಿನ ಒಂದು ಟ್ವಿಸ್ಟ್ಗಳು ಈ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ವೇಟಿಂಗ್ ವೇಟಿಂಗ್ ಈಗ ಆಕ್ಚುಲಿ ಅದು ಈಗ second next part two ಹಾ ಪಾರ್ಟ್ ಟೂನು ವೇಟ್ ಮಾಡ್ತಾ ಇದೀವಿ.
ಅಂದ್ರೆ next step Ravichandran ಅವ್ರಿಗೆ, ರವಿಚಂದ್ರನ್ ಅಲ್ಲ, ರವಿಚಂದ್ರನ್ ಅವ್ರಿಗೆ next step ಇದು.
Part
ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದೇ ತರ ಸಸ್ಪೆನ್ಸ್ ಮೂವಿ ಮಾಡ್ಬೋದು. ಎಲ್ಲದ ಆಕ್ಟಿಂಗ್ ಚೆನ್ನಾಗಿದೆ, ಒಪ್ಕೊಬೋದು.
yes
ಕಮ್ ಬ್ಯಾಕ್ ಸಿನಿಮಾ ಆಗುತ್ತೆ ಸರ್ ರವಿ ಸರ್ಗೆ.
ಏ ಖಂಡಿತ ಆಗುತ್ತೆ, ಕಮ್ಬ್ಯಾಕ್ ಸಿನಿಮಾ ಆಗುತ್ತೆ.
definitely definitely come back come back ಸಿನಿಮಾನೇ ಇದು. ಯಾಕಂದ್ರೆ ರವಿ ಸರ್ ಇನ್ನ ಒಂದು ಹತ್ತು ಹತ್ತು ಹದಿನೈದು ಸಿನಿಮಾ ಹೀರೋ ಆಗೇ ಮಾಡ್ಬೋದು. Because ಅವ್ರಿಗೆ ವೆಯ್ಟ್ ಒಂದು ರಿಡ್ಯೂಸ್ ಮಾಡಕ್ ಆಗ್ತಾ ಇಲ್ಲ, ಅದು- ಅದೊಂದು ಇಂಜುರಿ ಆಗಿರೋ ಕಾರಣ. ಇಲ್ಲ ಅಂದ್ರೆ ಈಗಿನ ಕಾಲದ ಹೀರೋ ಅಲ್ಲ ಅವ್ರು, ಈಗ ಈಗಲೂ ಟಾಪ್ ಲೆವೆಲ್ಗೆ ಇರ್ತಾ ಇದ್ರು ರವಿ ಸರ್. ಒಂದು ಯಾಕಂದ್ರೆ ಅವ್ರ ಪರ್ಫಾರ್ಮೆನ್ಸ್ ಅವ್ರ ಕಣ್ಣಲ್ಲಿ ಆಕ್ಟ್ ಮಾಡ್ತಾರೆ, ತೋರಿಸ್ತಾರೆ ರವಿ ಸರ್.
ಆದಷ್ಟು ಕನ್ನಡ ಸಿನಿಮಾಗಳು ಮಾಡ್ಲಿ, ಥಿಯೇಟರ್ಗಳೆಲ್ಲ ಉಳಿಸ್ಲಿ. ಎಲ್ಲ ಪ್ಯಾನ್ ಇಂಡಿಯಾ ಸಿನಿಮಾಗಳು ಹೋದ್ರೆ ಕನ್ನಡ ಇಂಡಸ್ಟ್ರಿ ಹಂಗೆ ಹಿಂಗೆ ಅನ್ನೋದೆಲ್ಲ ಮುಖ್ಯ. ಎಲ್ಲ ಪ್ಯಾನ್ ಇಂಡಿಯಾಗಳು ಮಾಡ್ಬೇಡ್ರಿ, ಮಾಡಿ ದೊಡ್ಡ ದೊಡ್ಡ ಸೆಲೆಬ್ರೇಷನ್ ಆಗ್ಬೇಕಾ, ಸೆಲೆಬ್ರಿಟಿ ಆಗ್ಬೇಕು ಆಗಿ ದುಡ್ಡು ಮಾಡಿ ಒಳ್ಳೊಳ್ಳೆ ಕಾರಲ್ಲಿ ಓಡಾಡಿ. ಅಭಿಮಾನಿಗಳಿಗೂ ಸ್ವಲ್ಪ ನಿಮ್ಮನ್ನ ಎಷ್ಟು ಬೆಳೆಸಿರ್ತಾರೆ ಅಭಿಮಾನಿಗಳು. ನಾವ್ ಹಂಗೆ ಹಿಂಗೆ ಅಭಿಮಾನಿಗಳಿಂದ ಅಂತ ಹೇಳ್ಕೊತೀರಲ್ವಾ, ಅಭಿಮಾನಿಗಳು ಒಳ್ಳೊಳ್ಳೆ ಸಿನಿಮಾ ಕೊಡಿ. ವರ್ಷಕ್ಕೊಂದು ಐದರಿಂದ ಆರು ಮೂವಿ ಮಾಡಿ, ನಾವು ಖುಷಿ ಪಡ್ತೀವಿ. ನಾವು ಈ ಸರೌಂಡಿಂಗ್ ಅಲ್ಲಿ ಥಿಯೇಟರ್ ಓನರ್ನೇ ಕೇಳ್ಬೋದು ನೀವು, ಈ ಸರೌಂಡಿಂಗ್ ಅಲ್ಲಿ ಯಾವುದೇ ಕನ್ನಡ ಸಿನಿಮಾ ಒಂದು ಬಿಟ್ಟಿಲ್ಲ. ಅದು ಹೆಂಗೆ ಇರ್ಲಿ ಸರ್, ಯಾವ ತರ ಏನಿದೆ ಸಿನಿಮಾದಲ್ಲಿ ಸಸ್ಪೆನ್ಸ್ ಇದೆಯಾ? ಒಂದು ಈಗ ಕೆರೆಬೇಟೆ, ಕೊಂಡಣ್ಣ ಸಿನಿಮಾ ಎಲ್ಲ ನೋಡಿದ್ರಲ್ಲ, ಹೆಸರು ನೋಡಿ ಕೆಲವ್ರು ಹೋಗಲ್ಲ, ಒಳಗಡೆ ಹೋಗಿ ನೋಡ್ಬೇಕು, ಫಿಲಮ್ ಚೆನ್ನಾಗಿರುತ್ತೆ. ಯಾರು ಇವಾಗ ಒಪ್ಕೊಳ್ಳೋದಿಲ್ಲ, ಅಭಿಮಾನಿಗಳು ಒಪ್ಕೊಳ್ಳೋದು. ಅಭಿಮಾನಿಗಳಿಂದ ನೀವು ಒಂದಲೇ ವರ್ಷಕ್ಕೊಂದ್ ಐದಾರು ಸಿನಿಮಾ ಮಾಡಿ ದಯವಿಟ್ಟು. ದುಡ್ಡು, ನನ್ನ ಹೆಸರು ಎಲ್ಲ ಬಿಟ್ಬಿಡಿ, ಸಿನಿಮಾ ನಿಮ್ಗೂ ಕೌಂಟ್ ಆಗುತ್ತೆ, ಹೆಸರಾಗುತ್ತೆ. ಒಳ್ಳೆ ಡೈರೆಕ್ಟರ್, ಒಳ್ಳೆ ಪ್ರೊಡ್ಯೂಸರ್ಗಳು ಈಗ ಬರ್ತಾರೆ. ಪ್ರೊಡ್ಯೂಸರ್ಗಳು ಸ್ವಲ್ಪ ಯಾಕೋ ಹಿಂದೇಟ್ ಆಗ್ತಾ ಇದಾರೆ, ಕೆಲವರು ಮಾಡ್ಬೇಕು. ಯಾಕೆ ಹೀರೋಗಳಿಂದನೇ ಏನೋ ಗೊತ್ತಿಲ್ಲ. ಸೆಲೆಬ್ರಿಟಿ ಆಗೋದು ಮುಖ್ಯ ಅಲ್ಲ, ಅಭಿಮಾನಿಗೋಸ್ಕರ ಸಿನಿಮಾ ಮಾಡಿ, ನಿಮ್ ಖುಷಿಗಲ್ಲ, ಅಭಿಮಾನಿಗೋಸ್ಕರ ಮಾಡಿದ್ದಾರೆ ಅಷ್ಟೇ.
ಕನ್ನಡ ಯಾಕಂದ್ರೆ ಕನ್ನಡ ಸಿನಿಮಾ ಬಗ್ಗೆ ಏನಕ್ಕೆ ಮಾತಾಡ್ತೀವಿ ಅಂದ್ರೆ ಇದ್- ಇದು ಒಂದು ಒನ್ ಆಫ್ the wing, ಕನ್ನಡನ ಪ್ರೋತ್ಸಾಹ ಮಾಡೋದಕ್ಕೆ ಒನ್ ಆಫ್ the wing. ಅವತ್ತಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್, ಶಂಕರನಾಗ್ ಸರ್, ಅಂಬರೀಶ್ ಸರ್, ಇವರು ಶಂಕರ ಶಂಕರ ಸರ್, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಒಂದೊಂದು ವರ್ಷಕ್ಕೆ ಎಷ್ಟು ಸಿನಿಮಾ ಮಾಡಿ ಇವತ್ತು ಕನ್ನಡ ಇಂಡಸ್ಟ್ರಿನ ಕಟ್ಟಿದ್ದಾರೆ. ಇವತ್ತು ಕನ್ನಡ ಇಂಡಸ್ಟ್ರಿ ಕಟ್ಟಿದ್ದಾರೆ. ಈ ಇಂಡಸ್ಟ್ರಿನ ಇವತ್ತು ಪ್ಯಾನ್ ಇಂಡಿಯಾ ಲೆವೆಲ್ ತಗೊಂಡೋಗ್ತೀವಿ, ವರ್ಲ್ಡ್ ಲೆವೆಲ್ ತಗೊಂಡೋಗ್ತೀವಿ ಅಂತ ಅನ್ಕೊಂಡೆ ಇವತ್ತು ಎಲ್ಲಿ ಥಿಯೇಟರ್ಗಳು ಮುಚ್ತಾ ಬರ್ತವೆ.
ಅಲ್ಲ, ಕರ್ನಾಟಕದ ಇದನ್ನ
ಅವ್ರವ್ರ ಸ್ವಾರ್ಥಕ್ಕೆ ಮಾಡೋದು ಬಿಡಿ ದಯವಿಟ್ಟು. ದೊಡ್ಡ ದೊಡ್ಡ ಹೀರೋಗಳ, ನಾವು ದರ್ಶನ್ ಸರ್ ಫ್ಯಾನ್ಸ್, ದರ್ಶನ್ ಸರ್ಗೂ ರಿಕ್ವೆಸ್ಟ್ ಮಾಡೋದು, ಅವರು ಪ್ರಯತ್ನ ಮಾಡ್ತಾವ್ರೆ ಇವಾಗ ಎರಡು ಸಿನಿಮಾ ಮಾಡ್ತೀವಿ ಅಂತ. ಎರಡು ಸಾಲದು, ಮೂರ್ ನಾಲ್ಕು ಸಿನಿಮಾ ಮಾಡ್ಲಿ ಕೆಪಾಸಿಟಿಗೆ ನಾವು ಅಷ್ಟೇ. ಯಾಕಂದ್ರೆ ಥಿಯೇಟರ್ಗಳು ಪಾಪ, ಥಿಯೇಟರ್ ಸುಮ್ಮನೆ ಕಟ್ಕೊಂಡು ಕೂತ್ಕೊಳ್ಳೋಕಾಗುತ್ತೆ? ಅವ್ರು ಬಾಡಿಗೆ ಕಟ್ಟೋದ್ ಬೇಡವಾ? ಅವರು ಇದೇ ಬಿಸ್ನೆಸ್ ಮಾಡ್ಕೊಂಡು ಇದನ್ನ ಹೊಡೆದಾಕಿ ಮಾಲ್ ಕಟ್ತಾರೆ. ಥಿಯೇಟರ್ ಸಿನಿಮಾ ಬರ್ತಾ ನೋಡ್ತಾ ಇಲ್ಲ ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ಮೂರ್ ನಾಲ್ಕು ವರ್ಷ ತಗೊಂಡು ಸಿನಿಮಾ ಮಾಡೋದು ಇದೆಲ್ಲ ಕಾನ್ಸೆಪ್ಟ್ ಎಲ್ಲ ಬಿಟ್ಟಾಕಿ ವರ್ಷದಲ್ಲಿ ಮೂರ್ ನಾಲ್ಕು ಸಿನಿಮಾ ಕೊಡಿ ಅಂತ ಕೆಪಾಸಿಟಿ, ಪೊಟೆನ್ಷಿಯಲಿಟಿ ಇದ್ರೆ ಮಾತ್ರ ಸಿನಿಮಾ ಕೈ ಹಾಕಿ. ನಮ್ಮ ಕನ್ನಡ ಅನ್ನ ಹಾಕೋ ಒಂದು ದೇವಸ್ಥಾನಕ್ಕೆ ನಾವು ಯಾವತ್ತೂ ದ್ರೋಹ ಮಾಡಬಾರ್ದು. ನಾವು ತಲೆ ಬಾಗಿ ನಿಲ್ಲೋಣ. ನಾವ್ ಯಾವತ್ತು ಕನ್ನಡದ ಪರ, ಕನ್ನಡನ ಯಾವತ್ತೂ ಬಿಟ್ಕೊಡಲ್ಲ. ಫಸ್ಟ್ ಕನ್ನಡ, ಓಕೆ. ಆಮೇಲೆ ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಸಿಗ್ಲಿ, ಎಲ್ಲಾ ಕನ್ನಡ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಹಾರೈಸ್ತೀವಿ. Okay, thank you, thank you, thank you, thank you.
ಆ, ಪ್ರೇಕ್ಷಕರ ಮನ ಗೆಲ್ಲುತ್ತಾ ಅಂತ ನೋಡ್ಬೇಕು. ಆ, ಎಲ್ಲರೂ ಕನ್ನಡ ಸಿನಿಮಾನ ಆ, ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು, ಬೆಳೆಸ್ಬೇಕು ಅಂತ ಆ, ಈ- ಈ ಒಂದು ಮುಖಾಂತರ ನಾವು ಕೇಳ್ಕೊಂತ ಇದೀವಿ. ಕ್ಯಾಮ್ರಾಮ್ಯಾನ್ ಈರಣ್ಣ ಜೊತೆ ಭರತ್ ಭೂಷಣ್, ಬ್ಯಾಂಗ್ಳೂರ್.